ಎಲ್ರಿಗೂ ನಮಸ್ಕಾರ. Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತು ಕುಳಿತು ಮಾಡುವಂತಹ ಉಸಿರಾಟದ ವ್ಯಾಯಾಮದ ಬಗ್ಗೆ ಮಾತಾಡ್ತಾ, ಕುಳಿತು ಮಾಡ್ತಕ್ಕಂಥ ಹಲವಾರು ಯೋಗಾಸನಗಳನ್ನು ಅಥವಾ ಯೋಗ ಬ್ರೀತಿಂಗ್ ಎಕ್ಸಸೈಸ್ಗಳನ್ನು ಇವತ್ತು ನಾನು ಹೇಳ್ಕೊಡ್ತೀನಿ. ಬನ್ನಿ ಜೊತೆಗೆ ಮಾಡ್ತಾ ಹೋಗೋಣ. ದಂಡಾಸನದಿಂದ ನೋಡಿ, ದಂಡಾಸನ ಸ್ಥಿತಿ ಇದು. ಇಲ್ಲಿ ಒಂದು ಕಾಲನ್ನು ಮಡ್ಚ್ಕೊಳ್ಬೇಕು. ಈಗ ಬಂದು ಮತ್ತೊಂದು ಕಾಲನ್ನು ಮಡ್ಚ್ಕೊಳ್ತಾ ವಜ್ರಾಸನ ಸ್ಥಿತಿಗೆ ಬರಬೇಕು. ವಜ್ರಾಸನ ಸ್ಥಿತಿಯಿಂದ ನೋಡಿ, ನಿಮ್ಮ ಎರಡು ಕೈಗಳನ್ನು ಹಿಂದೆ ಕಟ್ಟಿ ಶಶಂಕಾಸನ ಉಸಿರಾಟದ ವ್ಯಾಯಾಮ. ದೀರ್ಘವಾಗಿ ಉಸಿರನ್ನು ಪಡ್ಕೊಂಡು ಒಂದು ಬಾರಿ ದೀರ್ಘವಾಗಿ ಉಸಿರನ್ನು ಹೊರಹಾಕುತ್ತಾ ನಿಮ್ಮ ಫೋರ್ಹೆಡ್ಡನ್ನು ತಾಗಿಸ್ಬೇಕು. ಮತ್ತೆ ಇನ್ಹೇಲ್ ಡೀಪ್ಲಿ, ನೇರ, ಎಕ್ಸೇಲ್. ದೀರ್ಘವಾಗಿ ಉಸಿರನ್ನು ಪಡ್ಕೊಳ್ತಾ ನೇರಗೊಳಿಸಿ ದೀರ್ಘವಾಗಿ ಉಸಿರನ್ನು ಹೊರಹಾಕುತ್ತಾ ಮುಂದಕ್ಕೆ ಬಾಗಬೇಕು. ಹೀಗೆ ಪ್ರತಿನಿತ್ಯ ಹತ್ತು ಬಾರಿ ದೀರ್ಘವಾಗಿ ಉಸಿರನ್ನು ಪಡ್ಕೊಳ್ತಾ ಉಸಿರನ್ನು ಹೊರಹಾಕುತ್ತಾ ಶಶಂಕಾಸನ ಉಸಿರಾಟದ ವ್ಯಾಯಾಮವನ್ನು ಮಾಡ್ಕೊಳ್ತಾ ನಮ್ಮ ರಕ್ತದೊತ್ತಡವನ್ನು ನಿವಾರಿಸ್ಕೊಳ್ಬೋದು. ಹೀಗೆ ಮಾಡ್ಕೊಳ್ತಾ ಬರೋಣ. ಸಮಸ್ಥಿತಿಗೆ ಬಂದು ವಿಶ್ರಾಂತಿ.